ಒಂದಾನೊಂದು ರಾಜ್ಯದಲ್ಲಿ ಒಬ್ಬ ರಾಜಕುಮಾರನು ತನಗಿಂತ ಬುದ್ಧಿವಂತರೇ ಇರಬಾರದು ಎಂಬ ಕೆಟ್ಟ ಆಸೆ ಇತ್ತು. ಬುದ್ಧಿ ಇದ್ದವರು ಎಲ್ಲರೂ ಬನ್ನಿ. ದೊರೆ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಗೆದ್ದರೆ ಬಹುಮಾನ ಪಡೆಯಿರಿ ಎಂದ. ರಾಜ್ಯದಲ್ಲಿ ಇಡೀ ಡಂಗುರ ಹೊಡೆಯಿಸಿದ. ಬಹುಮಾನದ ಆಸೆಯಿಂದ ಹಲವರು ಬಂದ್ರು. ಅವರಿಗೆಲ್ಲ ಚಿತ್ರವಿಚಿತ್ರವಾದ ತಲೆಬುಡವಿಲ್ಲದ ಪ್ರಶ್ನೆಗಳನ್ನು ಕೇಳಿದ. ಉತ್ತರಿಸಲಾಗದೆ ಅವರೆಲ್ಲರೂ ಪೇಚಾಡಿದಾಗ ಅರಮನೆಯ ಕೆಲಸ ಮಾಡುವುದಕ್ಕೆ ಅವರನ್ನು ಸೇರಿಸಿ ಬಿಟ್ಟ. ಕೊನೆಗೆ ಈ ರಾಜ್ಯದಲ್ಲಿ ಒಬ್ಬ ಹೆಣ್ಣು ಮುದುಕನು ಬಿಟ್ಟರೆ ಬೇರೆ ಗಂಡಸರೇ ಇಲ್ಲವೆಂಬ ಪರಿಸ್ಥಿತಿ ಬಂದಿತು. ಇವನನ್ನು ಎಳೆದು ತರಲು ಭಟರನ್ನು ಕಳುಹಿಸಿದ. ಭಟರು ಮುದುಕನನ್ನು ಎಳೆದುಕೊಂಡು ಹೊರಟರು. ಮುದುಕನಿಗೆ ಒಬ್ಬ ಮೊಮ್ಮಗಳು. ಅವಳು ಭಟರಿಗೆ ಅಡ್ಡ ನಿಂತಳು. ನನ್ನ ಅಜ್ಜನನ್ನು ಎಲ್ಲಿಗೆ ಬಲವಂತವಾಗಿ ಒಯ್ಯುತ್ತೀರಿ? ಯಾಕೆ ಎಂದು ಕೇಳಿದಳು. ರಾಜಕುಮಾರರಿಗೆ ಹಲವು ಸಂದೇಶಗಳು. ಅದಕ್ಕೆ ಇವನು ಸಮಾಧಾನ ಹೇಳ್ಬೇಕು. ದೊರೆ ಒಪ್ಪದಿದ್ದರೆ ಬಹುಮಾನ ಎಂದು. ಇವನು ಸಮಾಧಾನ ಹೇಳ್ಬೇಕು. ದೊರೆ ಒಪ್ಪದಿದ್ದರೆ ಬಹುಮಾನ. ತಪ್ಪು ಉತ್ತರ ಹೇಳಿದರೆ ಶಿಕ್ಷೆ ಆಗುತ್ತದೆ ಎಂದು ಭಟ್ರು ಹೇಳಿದರು. ವಯಸ್ಸಾದ ಅವರಿಗೆ ಉತ್ತರಿಸಲು ಜಾಣ್ಮೆ ಸಾಲದು. ನಿಮ್ಮೊಂದಿಗೆ ನಾನೇ ಬರುತ್ತೇನೆ. ರಾಜಕುಮಾರನ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೇನೆ ಎಂದಳು ಮೊಮ್ಮಗಳು. ಮುದುಕನಿಗೆ ಭಯವಾಯಿತು. ಬೇಡ ಮಗಾ, ರಾಜಕುಮಾರನ ಬಳಿಗೆ ನೀನು ಹೋಗಬೇಡ. ಅವರ ಪ್ರಶ್ನೆಗಳಿಗೆ ಸಮಾಧಾನ ಹೇಳಲು ನಿನ್ನಿಂದ ಸಾಧ್ಯವಿಲ್ಲ. ನಾನು ವಯಸ್ಸಾದವ. ರಾಜಕುಮಾರರು ಮುನಿದರೆ ಸಹಿಸಿಕೊಳ್ಳಬಲ್ಲೆ ಎಂದು ತಿಳಿ ಹೇಳಿದಳು.
ಆದರೆ ಮೊಮ್ಮಗಳು ಅಜ್ಜನ ಮಾತು ಕೇಳಲೇ ಇಲ್ಲ. ತಾನು ರಾಜಕುಮಾರನ ಬಳಿಗೆ ಹೋದಳು. ರಾಜಕುಮಾರರೇ, ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರಿಸುತ್ತೇನೆ ಎಂದಳು. ಆಗ ರಾಜಕುಮಾರ ಕೇಳಿದ ಅತ್ಯಂತ ವಿಶಾಲವಾದದ್ದು ಏನು ಎಂದು ಕೇಳಿದಾಗ ಹುಡುಗಿ ಹೇಳಿದಳು ಅದು ತಮ್ಮ ಮನಸ್ಸಿಗಿಂತ ವಿಶಾಲವಾದದ್ದು ಇನ್ನೊಂದಿಲ್ಲ ರಾಜರೇ. ಆಗ ರಾಜಕುಮಾರ ಸಿಕ್ಕಿಬಿದ್ದ. ತನ್ನ ಮನಸ್ಸು ವಿಶಾಲವಾಗಿಲ್ಲ ಎಂದು ಸಣ್ಣತನ ತೋರಿಸಿಕೊಳ್ಳಲಿಷ್ಟವಾಗದೆ ಇರುವ ತುಂಬ ನ್ಯಾಯವಾದದ್ದು ಏನು ಎಂದು ಕೇಳಿದ. ಅವಳು ಹೇಳಿದಳು ತಮಗೆ ಬರುವ ಕೋಪ ನ್ಯಾಯಯುತವಾದದ್ದು. ಅದನ್ನು ಅಲ್ಲವೆಂಬುದು ರಾಜಕುಮಾರನಿಗೆ ಸಾಧ್ಯವಾಗಲಿಲ್ಲ. ಮತ್ತೆ ಕೇಳಿದ ಜಗತ್ತಿನಲ್ಲಿ ಶ್ರೇಷ್ಠ ವ್ಯಕ್ತಿ ಯಾರು? ರಾಜಕುಮಾರಿಯು ತಮಗಿಂತ ಶ್ರೇಷ್ಠರು ಬೇರೆ ಇಲ್ಲ ಎಂದಳು. ಆಕೆ ರಾಜಕುಮಾರನ ಪೇಚಿಗೆ ಸಿಲುಕಿದ. ಅವನು ಉತ್ತರ ಅಲ್ಲವೆಂದರೆ ನಾನು. ಅಲ್ಲವೆಂದರೆ ತಾನು. ಈ ರಾಜ್ಯದಲ್ಲಿ ಎಲ್ಲ ಗಂಡಸರು ತಮ್ಮಲ್ಲಿ ಜೀತ ಮಾಡುತ್ತಿದ್ದಾರೆ. ಅವರನ್ನೆಲ್ಲರೂ ಬಿಡುಗಡೆ ಮಾಡಿ. ಇದೇ ನಾನು ಕೋರುವ ಬಹುಮಾನ ಎಂದು ಆ ಹುಡುಗಿ ರಾಜನಿಗೆ ಹೇಳಿದಳು. ಅದು ನೀವು ಕೋರುವ ಬಹುಮಾನವೇ?
ಹಾಗಾದರೆ ಬಿಡುಗಡೆ ಹೊಂದುವ ಎಲ್ಲರಿಗೂ ಒಂದೊಂದು ಉಡುಪನ್ನು ನೀಡಲೇಬೇಕೆಂದು ನಿರ್ಧರಿಸಿದ್ದೇನೆ. ಅದೋ ಅಲ್ಲಿ ಕಾಣಿಸುವ ಮರದ ದಿಂಬುಗಳಿಂದ ಎಳೆ ತೆಗೆದು ಅವರಿಗೆಲ್ಲ ನೀನೇ ಬಟ್ಟೆ ತಯಾರಿಸಿಕೊಡು. ರಾಜಕುಮಾರ ತುಂಟತನಕ್ಕೆ ನಗುತ್ತ ದಿಂಬುಗಳನ್ನು ತೋರಿಸಿದ. ಹುಡುಗಿ ಒಂದಷ್ಟೂ ಚಿಂತಿಸಲಿಲ್ಲ. ರಾಜಕುಮಾರನು ಇದೆಷ್ಟದ ಕೆಲಸ? ಮಾಡಬಲ್ಲೆ. ಆದರೆ ಅರಮನೆಯ ಹೊರಗೆ ಇರುವ ಬಂಡೆಗಳಿಂದ ಒಂದಷ್ಟು ಸೂಜಿಗಳನ್ನು ಮಾಡಿಸಿಕೊಡಿ. ಅಂಥ ಸೂಜಿ ಇಲ್ಲವಾದರೆ ಬಟ್ಟೆ ಹೊಲಿಯುವುದು ಸುಲಭವಲ್ಲ ಎಂದಳು. ಈಗಲೂ ಸೋಲು ತನ್ನದು ಎಂದು ರಾಜಕುಮಾರನಿಗೆ ಖಚಿತವಾಯಿತು. ಅದನ್ನು ಒಪ್ಪಿಕೊಳ್ಳಲು ಅವನು ಸಿದ್ಧನಿರಲಿಲ್ಲ. ಅದು ಹಾಗಿರಲಿ. ಇನ್ನು ಒಂದು ದಿನ ಪರೀಕ್ಷೆಯಿಂದ ನೀನು ಮನೆಗೆ ಹೋಗು. ಆ ಪರೀಕ್ಷೆ ನಿನ್ನದು ಸೇವಕರ ಮೂಲಕ ಹೇಳಿ ಕಳುಹಿಸುತ್ತೇನೆ ಎಂದು ರಾಜಕುಮಾರ ಹುಡುಗಿಯನ್ನು ಮನೆಗೆ.
ಮನೆಗೆ ಕಳುಹಿಸಿದ. ಸೇವಕರು ಒಂದು ಬುಟ್ಟಿ ತುಂಬ ಕೋಳಿ ಮೊಟ್ಟೆಗಳನ್ನು ಹುಡುಗಿಯ ಮನೆಗೆ ತಂದರು. ಅಮ್ಮಾ, ಈ ಮೊಟ್ಟೆಯೊಳಗೆ ಒಂದೊಂದು ಮರಿಯಿದೆ ಎಂಬ ಮಾತನ್ನು ಒಪ್ಪುತ್ತೀಯಾ ಎಂದು ಕೇಳಿದರು. ಖಂಡಿತವಾಗಿ ಮೊಟ್ಟೆಯೊಳಗೆ ಮರಿ ಇರದೆ ಮರದ ಮೇಲೆ ಮರಿ ಇರುವುದಿಲ್ಲ ತಾನು ಎಂದಳು ಹುಡುಗಿ ತುಂಟತನದಿಂದ. ಹಾಗಿದ್ದರೆ ನೀನು ನಾಳೆ ಬೆಳಗಾಗುವುದರ ಒಳಗೆ ಇದರೊಳಗಿರುವ ಮರಿಗಳನ್ನು ಹೊರಗೆ ತಂದು ತೋರಿಸಲು ದೊರೆಗಳ ಆಜ್ಞೆಯಾಗಿದೆ ಎಂದರು ಸೇವಕರು. ಅಷ್ಟೇ ತಾನೆ? ಆ ಕೆಲಸ ಸುಲಭವಾಗಿದೆ. ಆದರೆ ನೀವು ಮೊಟ್ಟೆ ಮಾತ್ರ ತಿಂದರೆ ಅದರಿಂದ ಹೊರಬರುವ ಮರಿಗಳಿಗೆ ಆಹಾರ ಬೇಡವೇ? ಅದು ನೆನೆಸಿಟ್ಟ ಗೋಧಿ ಕಾಳುಗಳು ಮೊಳಕೆ ಬಂದಿವೆ. ಅದನ್ನು ಈಗಲೇ ಬಿತ್ತಿ ರಾತ್ರಿ ಬೆಳಗಾಗುವುದರ ಒಳಗೆ ಗಿಡಗಳಾಗಬೇಕು. ಆದ್ದರಿಂದ ಸಿಗುವ ಗೋಧಿಕಾಳುಗಳನ್ನು ಬಿಸಿಲು ಹರಿಯುವಷ್ಟರಲ್ಲಿ ತಂದುಕೊಡಿ. ಇಲ್ಲದಿದ್ದರೆ ಮರಿಗಳು ಮತ್ತೆ ಮೊಟ್ಟೆ ಸೇರುತ್ತವೆ ಎಂದಳು ಹುಡುಗಿ. ಸೇವಕರು ರಾಜಕುಮಾರನ ಬಳಿಗೆ ಹೋಗಿ ಇದನ್ನು ಹೇಳಿದರು. ರಾಜಕುಮಾರ ಕಾಲ ನಡಿಗೆಯಿಂದ ಹುಡುಗಿಯ ಮನೆಗೆ ಬಂದು. ನಾನು ಸೋತಿದ್ದೇನೆ. ನಿನ್ನ ಬಹುಮಾನ ಏನು ಬೇಕು? ಎಂದು ಕೇಳಿದ. ಸೋತವರು ಬಹುಮಾನ ಕೊಡುವುದೇಕೆ? ಗೆದ್ದವರು ಅವರಿಗಿಂತ ದೊಡ್ಡವರಲ್ಲವೇ? ನೀವು ಕೇಳಿ ನಾನು ಕೊಡುತ್ತೇನೆ ಎಂದ ಹುಡುಗಿ ಮುಗುಳುನಗೆ ನಕ್ಕಳು. ಹಾಗಿದ್ದರೆ ನನ್ನನ್ನು ನೀನು ಮದುವೆಯಾಗು. ಅದೇ ಬಹುಮಾನ ಎಂದ ರಾಜಕುಮಾರ. ಜಾಣ್ಮೆಯಾದ ಹುಡುಗಿ ರಾಜಕುಮಾರನ ಕೈಹಿಡಿದಳು. ಅವಳಿಗೆಂದಾದ ಬಂಧುಗಳಿದ್ದರೆಲ್ಲರೂ ಬಿಡುಗಡೆಯಾಗಿ ಮನೆಗೆ ಹೋದರು. ಹಾಗಾಗಿ ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ.